ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಈ ಮೊಗೆಕಾಯಿ ಕಡುಬನ್ನು ಅರಿಶಿನ ಎಲೆಯಲ್ಲಿ ಹಚ್ಚೋದು ತೋರಿಸ್ತಾ ಇದ್ದೇನೆ, ಸ್ಟಫಿಂಗ್ ಇಲ್ಲದೆ. ಇದು ಮೊಗೆಕಾಯಿ ತುರಿ ಹೆಚ್ಚಿಕೊಳ್ಳಬಹುದು. ಇದು ಅಕ್ಕಿ ನೆನೆಸಿ ರುಬ್ಬಿಟ್ಕೊಂಡಿದ್ದು. ಇದು ಅಷ್ಟೇ ಕಾಯಿ ತುರಿ. ಇದು ಉಪ್ಪು ಮತ್ತು ಬೆಲ್ಲ, ಇದನ್ನೆಲ್ಲ ಹಾಕಿ ಕಾಸ್ಕೋಬೇಕು. ಹೀಗೆ ಗಟ್ಟಿ ಆಗೋ ತನಕ ಕಾಸ್ಕೋಬೇಕು. ಹೀಗೆ ಹಚ್ಕೋಬೇಕು ತೆಳುವಾಗಿ. ಹೀಗೆ ಉಗಿಲಿ ಬೇಯಿಸ್ಕೋಬೇಕು. ಸ್ಟೀಮ್ ಮಾಡ್ತಾ ಇದ್ದೀನಿ. ಅರಿಶಿನ ಎಲೆಯಲ್ಲಿ ಮೊಗೆಕಾಯಿ ಕಡುಬು ತಯಾರಾಗಿದೆ. ಇದು ತುಪ್ಪ, ಚಟ್ನಿ ಜೊತೆ ತಿನ್ಬೋದು.